ನೋಡಿ, ಯತ್ನಾಳರ ಪೊಲಿಟಿಕಲ್ ಕರಿಯಲ್ಲಿ ಕರಿಯರ್ನಲ್ಲಿ ಮೂರನೇ ಸಲ ಇವರು ಬಿ ಜೆ ಪಿಯಿಂದ ಎಕ್ಸ್ಪೆಲ್ ಆಗ್ತಾ ಇರೋದು. ಯಡಿಯೂರಪ್ಪನವ್ರ ಜೊತೆ ಒಂದು ಲವ್ ಹೇಟ್ ರಿಲೇಷನ್ಶಿಪ್ ಇದೆ. ಮೊದಲನೇ ಸಲ ಉಚ್ಚಾಟನೆ ಆಗಿದ್ದು ಅದಕ್ಕೆ, ಯಡಿಯೂರಪ್ಪನವರು ಶೋಭಾ ಕರಂದ್ಲಾಜೆ ಅವ್ರ ಬಗ್ಗೆಲ್ಲ ಮಾತಾಡಿದ್ದಕ್ಕೆ. Story starts from nineteen nineties. ಹಂಗೆ ನೋಡಿದ್ರೆ ವಾಜಪೇಯಿಯವರ ಕ್ಯಾಬಿನೆಟ್ನಲ್ಲಿ ಮಿನಿಸ್ಟರ್ ಆಗಿದ್ದವರು ಯತ್ನಾಳರು, ರೈಲ್ವೆ ಖಾತೆಯ ರಾಜ್ಯ ಸಚಿವರಾಗಿದ್ದಂಥವ್ರು. ಅದಕ್ಕಿಂತ ಮೊದಲು ನೈನ್ಟೀನ್ ನೈಂಟಿ ನೈನು ಎರಡು ಸಾವಿರದ ಮೂರು ನಾಲ್ಕು ಮಿನಿಸ್ಟರ್ ಆಗಿದ್ದು, ಅದಕ್ಕಿಂತ ಮೊದಲು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ವಿಧಾನಸಭಾ ಚುನಾವಣೆಯಲ್ಲಿ ಯಡಿಯೂರಪ್ಪನವರು ಈಶ್ವರಪ್ಪನವರೆಲ್ಲ ಸೋತುಬಿಟ್ರು. ಅನಂತಕುಮಾರ್ ಅವರು ರಾಜ್ಯದ ಬಿ ಜೆ ಪಿಯ ಮೋಸ್ಟ್ ಪವರ್ಫುಲ್ ಲೀಡರ್. ಆವಾಗ ಕೇಂದ್ರ ಸಚಿವರಾಗಿರ್ತಾರೆ, ಬಿ ಜೆ ಪಿ ಸಂಘಟನೆ ಕಂಟ್ರೋಲ್ನಲ್ಲಿರುತ್ತೆ. ಅನಂತಕುಮಾರ್ ಅವರಿಗೆ ಅತ್ಯಂತ ಆತ್ಮೀಯರಾಗ್ತಾರೆ ಬಸನಗೌಡ ಪಾಟೀಲ್ ಯತ್ನಾಳರು, ಅವಾಗ ಜಗದೀಶ್ ಶೆಟ್ಟರು ಎಲ್ಲ. ಎಲ್ಲಿ ತನಕ ಅಂದರೆ ಉತ್ತರ ಕರ್ನಾಟಕದ ಟಿಕೆಟ್ ಹಂಚಿಕೆ ಜವಾಬ್ದಾರಿ ಎಲ್ಲ ಇವರು ತೊಗೊಂಡಿರ್ತಾರೆ, ಇವರೆಲ್ಲ ಸೇರ್ಕೊಂಡು ಡಿಸೈಡ್ ಮಾಡಿರ್ತಾರೆ, ಜಗದೀಶ್ ಶೆಟ್ಟರು ಯತ್ನಾಳರು ಸೇರ್ಕೊಂಡು. ಅಷ್ಟು ಪವರ್ಫುಲ್. ಅವಾಗಿಂದ ಯಡಿಯೂರಪ್ಪನವರಿಗೆ ಒಂದು ಡೌಟು, ನನಗೆ ಪ್ಯಾರಲಲ್ ಆಗಿ ಯತ್ನಾಳರನ್ನು ಲಿಂಗಾಯತ ನಾಯಕರನ್ನಾಗಿ ಬೆಳೆಸಲಾಗ್ತಾ ಇದೆ ರಾಜ್ಯದಲ್ಲಿ ಅಂತ. ಅದಕ್ಕೊಂದು ಒಂದು ಸಹಜ ನೋಡಿ, politics is all about that. ಯಡಿಯೂರಪ್ಪನವ್ರಿಗೊಂದು ಅಸಮಾಧಾನ, ಒಂದು ತಳಮಳ ಇದ್ದೇ ಇರುತ್ತೆ. ಹಿಂಗಿದ್ದ ಯತ್ನಾಳರು ಯಡಿಯೂರಪ್ಪನವರ ವಿರುದ್ಧ, ಶೋಭಾ ಕರಂದ್ಲಾಜೆ ಅವರ ವಿರುದ್ಧ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ದಿನ ಬೆಳಗಾದರೆ ಮಾತು ಮಾತು ಮಾತು. ಆವಾಗಿನ್ನೂ ಆದರೆ ಯತ್ನಾಳರ ಪ್ರಭಾವ ಎಷ್ಟಿರಲಿಲ್ಲ, ಜೊತೆಗಿರ್ತಿದ್ರು ನಿಜ. ಎರಡು ಸಾವಿರದ ಮಾತು ಶುರುವಾಗುತ್ತೆ ಶುರುವಾಗುತ್ತೆ ಅದು ಮುಂದುವರ್ಕೊಂಡು ಹೋಗಿ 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 ಎರಡು ಸಾವಿರದ ಒಂಬತ್ತರಲ್ಲಿ ಉಚ್ಚಾಟನೆ ಆಗ್ತಾರೆ. ಎರಡು ಸಾವಿರದ ಒಂಬತ್ತರಲ್ಲಿ ಉಚ್ಚಾಟನೆ. ಆಮೇಲೆ ಯಡಿಯೂರಪ್ಪನವರು ಚುನಾವಣೆ ಗೆಲ್ತಾರೆ, ಸದಾನಂದ ಗೌಡರನ್ನ ರಾಜ್ಯಾಧ್ಯಕ್ಷ ಮಾಡ್ತಾರೆ. ಪೂರ್ತಿ ಕತೆ ಹೇಳ್ಕೊಂಡು ಕೂತ್ಕೊಂಡ್ರೆ ದೊಡ್ಡ ಕಥೆ ಅದು. ಜಗದೀಶ್ ಶೆಟ್ಟರ್ ರಾಜ್ಯಾಧ್ಯಕ್ಷರಾಗ್ತಾರೆ, ಅನಂತಕುಮಾರ್ ಹೇಳ್ತಾರೆ ಅವ್ರಿಗೆ ನೀವು ರಾಜ್ಯಾಧ್ಯಕ್ಷರಾಗಿಯೇ ಮುಂದುವರಿಬೇಕು, ಅದೇ ಪವರ್ಫುಲ್ ಸ್ಥಾನ ಅಂತ ಹೇಳ್ತಾರೆ. ಆದರೆ ಜಗದೀಶ್ ಶೆಟ್ಟರಿಗೆ ಮಿನಿಸ್ಟರ್ ಆಗಬೇಕು ಅಂತ ಇರುತ್ತೆ. ಅದೆಲ್ಲ ಆಗಿ ಸದಾನಂದ ಗೌಡರು ರಾಜ್ಯಾಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಯತ್ನಾಳರನ್ನ ಉಚ್ಚಾಟನೆ ಮಾಡಿದ್ರು. ಎರಡು ಸಾವಿರದ ಒಂಬತ್ತಿದು. ಎರಡು ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ಜೆ ಡಿ ಎಸ್ ಸೇರ್ಕೊಂಡು ಸ್ಪರ್ಧೆ ಮಾಡ್ತಾರೆ, ಸೋಲ್ತಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮತ್ತೆ ಬಿ ಜೆ ಪಿಗೆ ಬರ್ತಾರೆ. ಎರಡು ಸಾವಿರದ ಹದಿನಾರರಲ್ಲಿ ಪರಿಷತ್ತಿನ ಟಿಕೆಟ್ ಕೇಳ್ತಾರೆ, ಟಿಕೆಟ್ ಕೊಡಲಿಲ್ಲ, ಸಿಗಲಿಲ್ಲ ಇವರಿಗೆ. ಬಂಡಾಯ ಅಭ್ಯರ್ಥಿಯಾಗಿ ನಿಂತ್ಕೊಂಡು, ಈ ಸ್ಥಳೀಯ ಸಂಸ್ಥೆಗಳ ಕ್ಷೇತ್ರದಿಂದ ಬಂಡಾಯ ಅಭ್ಯರ್ಥಿಯಾಗಿ ನಿಂತ್ಕೊಂಡು ಗೆದ್ದರು. ಎರಡು ಸಾವಿರದ ಹದಿನಾರರಲ್ಲಿ ಮತ್ತೆ ಆರು ವರ್ಷ ಉಚ್ಚಾಟನೆ ಆದರು, ಪಕ್ಷ ವಿರೋಧಿ ಚಟುವಟಿಕೆ ಅಂತ. ಎರಡು ಸಾವಿರದ ಹದಿನೆಂಟರಲ್ಲಿ ಯಡಿಯೂರಪ್ಪನವರೇ ಮತ್ತೆ ಪಕ್ಷಕ್ಕೆ ಕರ್ಕೊಂಡ್ರು. ಈಗ ಮತ್ತೆ ಈ ಸಲ ಮೂರನೇ ಸಲ ಬಿ ಜೆ ಪಿಯಿಂದ ಬಸನಗೌಡ ಪಾಟೀಲ್ ಯತ್ನಾಳರು ಉಚ್ಚಾಟನೆಗೊಂಡರು. ಟ್ವೀಟ್ ಮಾಡಿದ್ರು ಅವರು, ಅಂದರೆ ಧೈರ್ಯಸ್ಥ ಟ್ವೀಟ್ ಇದ್ದಂಗೆ ಇತ್ತದು. ಪಕ್ಷದ ಪರ ನಿಂತಿದ್ದಕ್ಕೆ ಉಚ್ಚಾಟನೆ, ಪಕ್ಷದ ವಿರುದ್ಧವಿರುವವರ ಉಚ್ಚಾಟನೆ ಇಲ್ಲ. ಕಾರ್ಯಕರ್ತರ ಪಕ್ಷವಾಗಿದ್ದ ಬಿಜೆಪಿಯಲ್ಲಿ ಈಗ ಕುಟುಂಬ ರಾಜಕಾರಣ. ಉತ್ತರ ಕರ್ನಾಟಕದಲ್ಲಿ ಪಕ್ಷದ ಪರ ನಿಂತ ನನ್ನ ಉಚ್ಚಾಟನೆಯ ದ್ವಂದ್ವ ನೀತಿ. ಕಲ್ಯಾಣ ಕರ್ನಾಟಕದಲ್ಲಿ ಪಕ್ಷ ಮಕಾಡೆ ಮಲಗಿದ್ದಕ್ಕೆ ಅಡ್ಜಸ್ಟ್ಮೆಂಟ್ ರಾಜಕಾರಣ ಕಾರಣ ಅಡ್ಜಸ್ಟ್ಮೆಂಟ್ ಕಾರಣ ಅಡ್ಜಸ್ಟ್ಮೆಂಟ್ ರಾಜಕಾರಣದ ಹರಿಕಾರರಿಂದ ಲೋಕಸಭೆಯಲ್ಲಿ ಹಿನ್ನಡೆಯಾಗಿದೆ. ಕಾರ್ಯಕರ್ತರ ಪಕ್ಷ ಫ್ಯಾಮಿಲಿ ಪಾಲಿಟಿಕ್ಸ್ನಲ್ಲಿ ಮುಳುಗಿದ್ದು ವಿಷಾದನೀಯ ಇತ್ಯಾದಿ ಇತ್ಯಾದಿ ಟ್ವೀಟ್ ಮಾಡಿದ್ದಾರೆ. ಅದಾದ ಮೇಲೆ ಇವತ್ತು ಜೆ ಪಿ ನಡ್ಡಾ ಅವ್ರದ್ದೊಂದು ಹಳೆಯ ಟ್ವೀಟನ್ನು ಕೋಟ್ ಮಾಡಿ ಇನ್ನೊಮ್ಮೆ ಟ್ವೀಟ್ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಿ ಜೆ ಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರು ದೇಶದಲ್ಲಿ ಕುಟುಂಬ ರಾಜಕಾರಣ ತುಂಬ ಜಾಸ್ತಿ ಆಗ್ತಿದೆ ಅಂತ ಒಂದು ಟ್ವೀಟ್ ಮಾಡಿದರು, ಉದಾಹರಣೆಗಳನ್ನು ಕೊಟ್ಟು. ಫಾರೂಕ್ ಅಬ್ದುಲ್ಲಾ ಆದಮೇಲೆ ಉಮರ್ ಅಬ್ದುಲ್ಲಾ, ಮುಫ್ತಿ ಮೊಹಮ್ಮದ್ ಆದಮೇಲೆ ಮೆಹಬೂಬಾ ಮುಫ್ತಿ, ಪ್ರಕಾಶ್ ಸಿಂಗ್ ಬಾದಲ್ ಆದಮೇಲೆ ಸುಖಬೀರ್ ಸಿಂಗು, ಮುಲಾಯಂ ಸಿಂಗ್ ಆದಮೇಲೆ ಅಖಿಲೇಶ್ ಯಾದವ್, ಲಾಲೂ ಪ್ರಸಾದ್ ಬದಲು ರಾಬ್ರಿ ದೇವಿ, ಪ್ರತಾಪ್ ಯಾದವ್, ತೇಜಸ್ವಿ ಯಾದವ್, ವೈ ಎಸ್ ರಾಜಶೇಖರ್ ರೆಡ್ಡಿ ಆದಮೇಲೆ ಜಗನ್ಮೋಹನ್ ರೆಡ್ಡಿ, ಚಂದ್ರಶೇಖರ್ ರಾವ್ ನಂತರ ಕೆ ಟಿ ರಾಮರಾವು, ಕವಿತಾ, ಕರುಣಾನಿಧಿ ನಂತರ ಎಂ ಕೆ ಸ್ಟಾಲಿನ್, ಉದಯನಿಧಿ ಸ್ಟಾಲಿನ್, ಶಿವಸೇನೆಯಲ್ಲಿ ಉದ್ಧವ್ ಠಾಕ್ರೆ ಆದಮೇಲೆ ಆದಿತ್ಯ ಠಾಕ್ರೆ, ಸೋನಿಯಾ ಗಾಂಧಿ ಬಳಿಕ ರಾಹುಲ್ ಗಾಂಧಿ, ಪ್ರಿಯಾಂಕಾ. ಈ ಎಲ್ಲ ಪಕ್ಷಗಳು ಕುಟುಂಬ ರಾಜಕಾರಣಕ್ಕೆ ಸಾಕ್ಷಿಯಾಗಿದೆ ಅಂತ ಒಂದು ಟ್ವೀಟ್ ಮಾಡಿದರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜೆ ಪಿ ನಡ್ಡಾ ಅವರು. ಅದನ್ನು ಕೋಟ್ ಮಾಡಿ ಬಸನಗೌಡ ಪಾಟೀಲ್ ಯತ್ನಾಳ್ರು ಇದು ಇವತ್ತು ತುಂಬ ರಿಲೆವೆಂಟ್ ಅಲ್ವಾ ಅಂತ ಕೇಳ್ತಾರೆ. ಇವತ್ತು ತುಂಬ ರಿಲೆವೆಂಟ್ ಅಲ್ವಾ ಅಂತ ಕ್ವಶನ್ ಮಾರ್ಕ್ ಹಾಕಿ ಟ್ವೀಟ್ ಆಗಿದ್ದಾಗೋಯ್ತು. ಮುಂದೆ ಏನು ಮಾಡ್ತಾರಂತೆ ಬಸನಗೌಡ ಪಾಟೀಲ್ ಯತ್ನಾಳ್ರು ಸಂಘದ ವರಿಷ್ಠರೊಬ್ಬರನ್ನ, ಸಂಘದ ಹಿರಿಯರೊಬ್ಬರನ್ನ ಭೇಟಿಯಾದ ಸಂದರ್ಭದಲ್ಲಿ ಅಕಸ್ಮಾತ್ ನನ್ನನ್ನು ಉಚ್ಚಾಟನೆ ಮಾಡಿದ್ರೆ ಹಿಂದುತ್ವದ ಆಧಾರದ ಮೇಲೆ ಒಂದು ಪ್ರಾದೇಶಿಕ ಪಕ್ಷ ಕಟ್ತೀನಿ, ಅರವತ್ತು ಕ್ಷೇತ್ರಗಳಿಗೆ ಕ್ಯಾಂಡಿಡೇಟ್ ಹಾಕಿಸ್ತೀನಿ ಅಂತ ಮಾತಾಡಿದ್ರಂತೆ. Asianet Suvarna News ಎಕ್ಸ್ಕ್ಲೂಸಿವ್ ಆಗಿ ಆ ಸುದ್ದಿಯನ್ನು ಬ್ರೇಕ್ ಮಾಡಿತ್ತು. ಹಿಂದುತ್ವದ ಆಧಾರದ ಮೇಲೆ ಒಂದು ಪಕ್ಷ ಕಟ್ಟಿ ಅರವತ್ತು ಕ್ಷೇತ್ರಗಳಿಗೆ ಕ್ಯಾಂಡಿಡೇಟ್ ಹಾಕೋದು, ಅಂಥದ್ದೊಂದು ಆಲೋಚನೆ ಇತ್ತಂತೆ. ಆಲೋಚನೆ ಪುನರಾರಂಭ ಆಗುತ್ತಾ ಆಗುತ್ತಾ ಅನ್ನೋ ಪ್ರಶ್ನೆಗೆ ಉತ್ತರ ಯಾವಾಗ ಸಿಗುತ್ತೆ ಅಂದರೆ ಜೊತೆಗೆ ಬರೋದಕ್ಕೆ ಯಾರ್ಯಾರು ತಯಾರಾಗ್ತಾರೆ ಅಂತ. ಒಂದು ಪ್ರಾದೇಶಿಕ ಪಕ್ಷ ಕಟ್ಟಿ ರಾಜಕಾರಣ ಮಾಡೋದು ಅಂದರೆ ತುಂಬ ದುಡ್ಡಿನ, ತುಂಬ ಖರ್ಚಿನ ಬಾಬತ್ತದು. ಅಷ್ಟು ದುಡ್ಡು ಎಷ್ಟು ಅಂತೆಲ್ಲ ಹೇಳಿದರೆ ಬೇಡ, ಅದು ಎಲ್ಲಿಂದ ಎಲ್ಲಿಗೂ ಹೋಗ್ಬಿಡುತ್ತೆ ಲೆಕ್ಕ. ಅಷ್ಟು ದುಡ್ಡು. ಇವರ ಬಣದಲ್ಲಿ ನಿಜವಾಗ್ಲೂ ಆಗರ್ಭ ಶ್ರೀಮಂತರಿದ್ದಾರೆ. ಸಿದ್ದೇಶ್ವರ್ ಕುಟುಂಬ ಇದೆ, ಅಣ್ಣಾ ಸಾಹೇಬ್ ಜೊಲ್ಲೆ ನಗರಲ್ಲ, ರಮೇಶ್ ಜಾರಕಿಹೊಳಿ ಈಗಲೂ ಪೊಲಿಟಿಕಲಿ ಅದೊಂದು ಉಳಿಸ್ಕೊಂಡಿದ್ದಾರೆ.
ಒಂದು ದುಡ್ಡಿಂದ ಹೆಂಗೋ ಒಂದು ಮಾಡ್ತಾರೆ. ಜಾತಿವಾರು ಹಿಂದುತ್ವದ ಪಕ್ಷ ಅಂದ್ರೂ ಜಾತಿ ಕೌಂಟ್ ಆಗೇ ಆಗತ್ತೆ ರೀ. ಬಸನಗೌಡ ಪಾಟೀಲ್ ಯತ್ನಾಳರು ಪ್ರಬಲ ಸಮುದಾಯದಿಂದ ಬರ್ತಾರೆ, ಲಿಂಗಾಯತರು, ಅದರಲ್ಲೂ ಪಂಚಮಸಾಲಿ. ಸಿದ್ದೇಶ್ವರು, ಅಣ್ಣಾ ಸಾಹೇಬ್ ಜೊಲ್ಲೆ ಲಿಂಗಾಯತರು ಬಂದರು. ರಮೇಶ್ ಜಾರಕಿಹೊಳಿ ಎಸ್ ಟಿ ಸಮುದಾಯ ಬರುತ್ತೆ. ಜೊತೆಗೆ ಪ್ರತಾಪ್ ಸಿಂಹ ಥರದವ್ರು ಬಂದರೆ ಒಕ್ಕಲಿಗರು ಇದ್ದಾರೆ ನಮ್ಮಲ್ಲಿ ಗುಂಪಿನಲ್ಲಿ. ಅರವಿಂದ ಲಿಂಬಾವಳಿ ಎಸ್ ಸಿ ಬರ್ತಾರೆ. ಹೀಗೆ ಒಂದು ಕಾಸ್ಟ್ ಕಾಂಬಿನೇಷನ್ ಆಗುತ್ತೆ. ಮುಂದೆ ಆಗಬಹುದಾ ಇದು ಅನ್ನೋದು ಈಗಲೂ ಕ್ವಶನ್ ಮಾರ್ಕ್. ಆ ಹಂತಕ್ಕೆ ಹೋಗುತ್ತಾ ಹೋಗೋದಿಲ್ವಾ, ನಾಳೆ ಮೀಟಿಂಗ್ ಏನಾಗುತ್ತೆ ಅದನ್ನು ನೋಡ್ಕೊಂಡು ಹೇಳಬಹುದು. ಒಟ್ಟಿನಲ್ಲಿ ಆ ರೀತಿಯ ಒಂದು ಆಲೋಚನೆಯಂತೂ ಇದೆ, ಯಾಕೆ ಮಾಡಬಾರ್ದು ಅಂತ. ಹಿಂದುತ್ವದ ಆಧಾರದ ಮೇಲೆ ನಡೆಯುವ ಪಕ್ಷದ್ದೊಂದು ತೀವ್ರವಾದ ಕೊರತೆ ಇದೆ. ಬಿ ಜೆ ಪಿ, ಕೆಲವರು ಹೇಳ್ತಾ ಇರ್ತಾರೆ ಕರ್ನಾಟಕದಲ್ಲಿ B J P Congress plus cow ಅಂತೆ. ಕಾಂಗ್ರೆಸ್ಸಿಗೆ ಗೋವನ್ನು ಸೇರಿಸಿದ್ರೆ ಬಿ ಜೆ ಪಿ ಆಗುತ್ತೆ, ಕಾಂಗ್ರೆಸ್ಸಿಗೆ ಹಿಂದುತ್ವದ ಎಲಿಮೆಂಟನ್ನು ಸೇರಿಸಿದ್ರೆ ಬಿ ಜೆ ಪಿ ಆಗುತ್ತೆ, ಹಂಗಾಗ್ಬಿಟ್ಟಿದೆ ಅಂತ. ಆದ್ದರಿಂದ ಪ್ಯೂರ್ ಹಿಂದುತ್ವ ಅನ್ನುವಂಥದ್ದನ್ನು ಇಟ್ಕೊಂಡು ಹೋಗಬಾರ್ದು ಯಾಕೆ ಅನ್ನುವ ಆಲೋಚನೆಯೊಂದು ಅವರಲ್ಲಿದೆ. ಇನ್ನು ಸಹಜ ಅವರ ತವರು ಜಿಲ್ಲೆಯಲ್ಲಿ ಒಂದು ತಳಮಳ ಆಗಿರುತ್ತೆ. ಅವರನ್ನು ಬೆಂಬಲಿಸಿ ಅನೇಕ ರಾಜೀನಾಮೆ ಕೊಟ್ಟಿದ್ದಾರೆ. ಸುಮಾರು ನೂರ ಎಪ್ಪತ್ನಾಲ್ಕು ಜನ ಸಣ್ಣ ಲೀಡರು, ಕಾರ್ಯಕರ್ತರು ಹಾಗೆಲ್ಲ ಸೇರಿ ನೂರ ಎಪ್ಪತ್ನಾಲ್ಕು, ಎರಡು ನಗರ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳು, ಆರು ಜನ ಉಪಾಧ್ಯಕ್ಷರು, ಐದು ಜನ ಕಾರ್ಯದರ್ಶಿಗಳು, ಮೂರು ಸಹ ಸಂಚಾಲಕರು, ಇಬ್ಬರು ಮಾಧ್ಯಮ ಪ್ರಮುಖರು, ಒಬ್ಬ ಕಾರ್ಯಾಲಯದ ಕಾರ್ಯದರ್ಶಿ ಇತ್ಯಾದಿ ಇತ್ಯಾದಿ ಒಂದು ಲಿಸ್ಟ್ ಇದೆ. ಶಂಕರ್ ಹೂಗಾರ್ ನಗರ ಮಂಡಲ ಅಧ್ಯಕ್ಷರು ಮಾತಾಡಿದ್ರು. ಗುರ್ಲಿಂಗಪ್ಪ ವಿಜಯಪುರದ ಜಿಲ್ಲಾಧ್ಯಕ್ಷರು. ಇದು ವೆರಿ ಅನ್ಫಾರ್ಚುನೇಟು, ಆಗಬಾರ್ದಾಗಿತ್ತು, ವಿಜಯೇಂದ್ರ ಅವರಿಂದ ಆಗಿದ್ದಲ್ಲ ಇದು ಅಂತಾರೆ ಅವರು. ವಿಜಯೇಂದ್ರರಿಂದ ಆಗಿದ್ದಲ್ಲ, ಶಿಸ್ತು ಸಮಿತಿ ನೋಟಿಸ್ ಕೊಟ್ಟರು ಇವರು ಉತ್ತರ ಕೊಡಬೇಕಾಗಿತ್ತು ಅಂತ ಉತ್ತರ ಕೊಟ್ಟಿದ್ದಾರೆ. ಅಪ್ಪು ಪಟ್ಟಣ ಶೆಟ್ಟಿ ಮಾತಾಡಿದ್ದಾರೆ. ಇವ್ರಿಗೂ ಯತ್ನಾಳ್ರಿಗೂ ಒಂದು ಹಳೆ ತಿಕ್ಕಾಟ ಇದೆ. ಯತ್ನಾಳ್ ಅಡ್ಡಾಡ್ದಲ್ಲೆಲ್ಲ ಬಿ ಜೆ ಪಿ ಸೋತಿದೆ, ಹಿಂದುತ್ವದ ಕಾರ್ಡ್ ಇಟ್ಕೊಂಡು ಅಡ್ಡಾಡ್ತಿದ್ರು, ಬಿ ಜೆ ಪಿಯಿಂದ ಉಚ್ಚಾಟನೆ ಮಾಡಿದ್ದು ಒಳ್ಳೇದಾಯಿತು ಅಂತ ಕೇಳಿಸ್ಕೊಳ್ಳಿ.
ನಾನು ಹಿಂದುತ್ವವಾದಿ, ಕಟ್ಟರ್ ಹಿಂದುತ್ವವಾದಿ. ಅದಕ್ಕಾಗಿ ನಾವು ಇವತ್ತು ಬಿ ಜೆ ಪಿಯನ್ನು ರಾಜೀನಾಮೆ ಕೊಡ್ತಾ ಇದ್ವಿ. ಈ ಬಿ ಜೆ ಪಿ ರಾಜೀನಾಮೆ ಕೊಟ್ಟು ನಾನು ಏನು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಅದಾರಲ್ಲ ಹಿಂದುತ್ವವಾದಿ, ಆ ಹಿಂದುತ್ವವಾದಿ ಅಂದರೆ ಕೇಸರಿ ಶಲ್ಲೆ. ಮತ್ತು ನಾಳೆ ಹತ್ತು ಗಂಟೆಗೆ ನಾವು ಒಂದು ಸಭೆ ಸೇರ್ತಾ ಇದ್ವಿ. ಸಭೆ ಸೇರಿದ ಬಳಿಕ ಸಾಮೂಹಿಕ ರಾಜೀನಾಮೆ ಒಂದು ಸೇರ್ತಾ ಕೊಡ್ತಾ ಇದ್ವಿ.
ಸರ್, ಉಚ್ಚಾಟನೆ ಇದು ನೋವಿನ ಸಂಗತಿನ. ಇಂಥ ಒಂದು ಅವಕಾಶ, ಇಂಥ ಒಂದು ಕೆಟ್ಟ ಪರಿಸ್ಥಿತಿ ನಮ್ಗೆ ನಮ್ಗೆ ಶಿವನ ಬಸವನಗೌಡ ಪಾಟೀಲ್ ಯತ್ನಾಳಿಗೆ ಆಗ ಆಗಬಾರ್ದು ಅಂತಕ್ಕಂಥ ನೋವು ನನಗಿದೆ. ಮತ್ತು ಇದು ಇದಕ್ಕೆ ಉಚ್ಚಾಟನೆಗೆ ಇದಕ್ಕೆ ಅವ್ರು ಯಾರೂ ಕಾರಣ ಇರೋದಿಲ್ಲ. ಇದಕ್ಕೆ ಭಾರತೀಯ ಜನತಾ ಪಕ್ಷದ ಶಿಸ್ತು ಸಮಿತಿ ಇರ್ತದೆ. ಸಾಕಷ್ಟು ಶಿಸ್ತು ಸಮಿತಿ ನೋಟಿಸ್ ಬಂದು ಅವ್ರಿಗೆ ಕಾಲಾವಕಾಶ ಕೊಟ್ಟರು. ಅದು ಈ ರೀತಿ ಉಚ್ಚಾಟನೆ ಆಯಿತು. ಅದಕ್ಕೆ ನನಗೆ ನೋವಿದೆ.
ಜಿಲ್ಲೆಯಲ್ಲಿ ಯಾರೂ ಸೀಟುಗಳು ಆರಿಸಿ ಬಂದಿಲ್ಲ. ಈ ಸಲನೂ ಕೂಡ ಅವ್ರಿಗೆ ಕೊಟ್ಟರಿಂದ ಯಾವ ಸೀಟುಗಳು ಹೆಚ್ಚಿನ ಸೀಟು ಆರಿಸಿ ಬಂದಿಲ್ಲ, ಅವರಿಂದ ಯಾವುದೇ ಲಾಭ ಆಗಿಲ್ಲ. ಎಲ್ಲಿ ಚುನಾವಣೆ ಹೋಗ್ತಾರೆ ಒಂದು ಸೀಟು ಅವ್ರ ನೇತೃತ್ವದಲ್ಲಿ ಚುನಾವಣೆ ಗೆಲ್ಸಕ್ಕೆ ಸಾಧ್ಯ ಆಗಿಲ್ಲ. ಸುಮ್ಮನೆ ಏನು ಹಿಂದುತ್ವ ಸಮಾಜದ ಒಂದು ಕಾರ್ಡ್ ಹಾಕ್ಕೊಂಡು ಅಡ್ಡಾಡ್ತಿದ್ದಾರೆ. ಇವತ್ತು ಆ ನಿರ್ಧಾರವನ್ನು ಸ್ವಾಗತಿಸ್ತೀವಿ. ಇದು ಮೊದಲೇ ಸಲ ಅಲ್ಲ ಅವ್ರಿಗೆ, ಮೂರನೇ ಬಾರಿಗೆ. ನಮ್ಮದೊಂದು ಪಕ್ಷದ ನಾಯಕರಿಗೆ ವಿನಂತಿ ಅದ, ಏನಾದರೂ ಅವ್ರನ್ನ ವಾಪಸ್ ಯಾರು ನೀವು ತೊಗೊಳಕ್ಕೆ ಹೋಗ್ಬೇಡ್ರಿ. ಕೆಲವೊಂದು ಜನ ಏನೋ ಹೇಳಿಕೆಯನ್ನು ಕೊಡ್ತಾ ಇದಾರೆ, ಪಾಪ ಅವ್ರ ಬೆಂಬಲ ಅಭಿಮಾನಿ ಇರ್ಬೋದು, ಅದಕ್ಕೆ ನನ್ನ ತಕರಾರಿಲ್ಲ. ಆದರೆ ಇವರಿಂದ ಯಾವುದೇ ರೀತಿ ನುಕ್ಸಾನ್ ಆಗಂಗಿಲ್ಲ, ಪಕ್ಷ ಏನೋ ಗಟ್ಟಿ ಆಗ್ತದೆ.
ಹಿಂದುತ್ವ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.